Honnavara ತಾಲೂಕು ಆಸ್ಪತ್ರೆಗೆ ಸೃಷ್ಟಿ ಸಂಸ್ಥೆಯವರು ನೀಡಿದ ನ್ಯೂಟ್ರಿಷನ್ ಕಿಟ್ಗಳನ್ನು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಕ್ಷಯರೋಗದ ಮೇಲ್ವಿಚಾರಕ ರಾಜಶೇಖರ್ ನಾಯ್ಕಗೆ ಹಸ್ತಾಂತರಿಸಿದರು. ಬಳಿಕ ಮಾತನಾಡಿದ ಅವರು, ಕ್ಷಯರೋಗಿಗಳು 6ರಿಂದ 9 ತಿಂಗಳವರೆಗೆ ಔಷಧೋಪಚಾರಗಳನ್ನು ಮಾಡಬೇಕಾಗಿದ್ದು, ಆ ವೇಳೆ ದೇಹಕ್ಕೆ ಹೆಚ್ಚಿನ ಪೌಷ್ಟಿಕಾಂಶಗಳ ಅಗತ್ಯವಿರುತ್ತದೆ. ಅಂತವರಿಗೆ ನ್ಯೂಟ್ರಿಷನ್ ಕಿಟ್ಗಳನ್ನು ನೀಡುವುದರ ಮೂಲಕ ಸೃಷ್ಟಿ ಸಂಸ್ಥೆ ಆರೋಗ್ಯಯುತ ಸಮಾಜದ ನಿರ್ಮಾಣಕ್ಕೆ ಕೈಜೋಡಿಸಿದೆ ಎಂದು ಹೇಳಿದರು. ನ್ಯೂಟ್ರಿಷನ್ ಕಿಟ್ಗಳನ್ನು ಸ್ವೀಕರಿಸಿ ಮಾತನಾಡಿದ ಕ್ಷಯರೋಗ ಮೇಲ್ವಿಚಾರಕರಾದ ರಾಜಶೇಖರ್ ನಾಯ್ಕ್, ಸೃಷ್ಟಿ ಸಂಸ್ಥೆ ನೀಡಿದ ಈ ಕಿಟ್ಗಳನ್ನು ಕ್ಷಯರೋಗಿಗಳಿಗೆ ನೀಡುವುದರ ಮೂಲಕ ಅವರ ದೈಹಿಕ ಆರೋಗ್ಯ ಉತ್ತಮಗೊಳಿಸಲಾಗುವುದು. ಸೃಷ್ಟಿ ಸಂಸ್ಥೆಯ ಈ ಕೊಡುಗೆಯಿಂದ ಆರೋಗ್ಯದ ತೊಂದರೆಯಲ್ಲಿರುವವರಿಗೆ ತುಂಬಾ ಅನುಕೂಲವಾಗಲಿದೆ ಎಂದು ಹೇಳಿದರು.
ಆಹಾರ ಕಿಟ್ ವಿತರಣೆಯನ್ನು ಬಡ ರೋಗಿಗಳಿಗೆ, ಸ್ಪೆಷಲಿ HIV patients ಮತ್ತು TB patients ಇವರಿಗೆಲ್ಲ ಕೊಡಲಿಕ್ಕೆ ಇವರು ಸಹಕಾರ ಮಾಡ್ತಾರೆ. ಅವರಿಗೆ ನಮ್ಮ ತಾಲೂಕು ಆಸ್ಪತ್ರೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇದೇ ಥರದ ಕೆಲಸ ಮುಂದೆ ಆಗಲಿ, ಸೃಷ್ಟಿ ಸಂಸ್ಥೆಯಿಂದ ಆಗಲಿ, ಅವರ ನೆರವನ್ನು ನಾವು ಯಾವಾಗ ಪಡ್ಕೊಳ್ತಾ ಅಂತ ಈ ಮೂಲಕ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ವೇಳೆ ತಾಲೂಕಿನ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಗುರುದತ್ ಕುಲಕರ್ಣಿ, ಐಸಿಟಿಸಿ ಆಪ್ತ ಸಮಾಲೋಚಕರಾದ ವಿನಾಯಕ್ ಪಟ್ಗಾರ್, ಪ್ರಯೋಗಶಾಲಾ ತಂತ್ರಜ್ಞರಾದ ಉಮೇಶ್ ಕೆ, ರವಿ ನಾಯ್ಕ್ ಉಪಸ್ಥಿತರಿದ್ದರು. Nudisiri news desk, Honnavar.